ವಿಧಾನ ಪರಿಷತ್ ಶಾಸಕ ಸಿ.ಟಿ. ರವಿ ಅವರು ಚಿಕ್ಕಮಗಳೂರು ಕೆಎಸ್ಆರ್ಟಿಸಿ ಡಿಪೋಗೆ ಭೇಟಿ ನೀಡಿ ಬಸ್ಗಳ ಸ್ಥಿತಿ, ಮೆಕ್ಯಾನಿಕ್ಗಳ ಸಮಸ್ಯೆ ಹಾಗೂ ನಿರ್ವಹಣಾ ಕಾರ್ಯಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಭಾನುವಾರ ಚಿಕ್ಕಮಗಳೂರು ಡಿಪೋಗೆ ಸೇರಿದ ಬಸ್ಸಿನ ಆಕ್ಸೆಲ್ ಕಟ್ಟಾಗಿ ಅಪಘಾತ ಸಂಭವಿಸಿತ್ತು. ಜೊತೆಗೆ ಕೆಲ ಬಸ್ಗಳು ನಡು ರಸ್ತೆಯಲ್ಲಿ ಕೆಟ್ಟು ನಿಲ್ಲುತ್ತಿರುವ ಬಗ್ಗೆ ದೂರುಗಳು ಬರುತ್ತಿರುವ ಹಿನ್ನೆಲೆಯಲ್ಲಿ ಡಿಪೋಗೆ ಭೇಟಿ ನೀಡಿದ ಸಿ.ಟಿ. ರವಿ ಅವರು ಬಸ್ಗಳ ಸಂಖ್ಯೆ, ವಾಹನಗಳ ತಾಂತ್ರಿಕ ಪರಿಸ್ಥಿತಿ, ರಿಪೇರಿ ಕಾರ್ಯಗಳಿಗೆ ಅಗತ್ಯ ಬಿಡಿಭಾಗಗಳ ಲಭ್ಯತೆ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಿದರು.
ಬರುವ ಒಂದು ಬಸ್ಸು ಅಲ್ಲೇ ದಾರಿನಲ್ಲೇ ಎರಡು ಬಸ್ ಕೆಟ್ಟೋಗಿದೆ ಅಂತ ಹೇಳಿ ಹೇಳಿದರು.
ಡಾಕಿಂಗ್ ಇದ್ದಾಗ ಅಷ್ಟು ಬಿಚ್ಚಿಸ್ತೀವಿ ಸರ್.
ನಾವು ಟೈರ್ಗಳೆಲ್ಲ ಚೇಂಜ್
ಕಂಪ್ಲೀಟ್ ಟೈರ್ ಎಲ್ಲ ಬಿಚ್ಚಿಸಿ, ಅಸೆಂಬ್ಲಿ ಎಲ್ಲ ಬಿಚ್ಚಿಸಿ.
ಡಾಕಿಂಗ್ ಅಂದ್ರೆ ಏನು
ಸರ್? ಡಾಕಿಂಗ್ ಅಂದ್ರೆ 40,000 ಕಿಲೋಮೀಟರ್ಗೆ ಕಂಪ್ಲೀಟ್ ರೊಟೀನ್ ಮೇಂಟೆನೆನ್ಸ್ ತಗೊಂಡ್ಬಿಡ್ತೀವಿ.
40,000 ಕಿಲೋಮೀಟರ್ ಓಡಾದ್ಮೇಲೆ 6 6 ತಿಂಗಳಿಗೆ ಒಂದು ವರ್ಷಕ್ಕೆ ಒಟ್ಟಿಗೆ ಇಲ್ಲಿ ಕೊಡ್ತೀವಿ ಸರ್. ಅಲ್ಲಿ ಸೆಂಟ್ರಲೈಸಲ್ಲಿ
ಬಿಡದ ಬಸ್ಸು
ಇದಲ್ಲ, ಇದಲ್ಲ ಸರ್, ಇದು
ಇದಲ್ಲ
ಮೊನ್ನೆ ಕೆಟ್ಟಿತ್ತಲ್ಲ ಅತ್ತಾನೆ.
1889, 1771.
1768, 1771.
ಇದು ಟಾಟಾ ಮಿಡಿ ಸರ್. ಇದು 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 ಇದಿದೆ ಸ್ವಲ್ಪ.
ಜಿಲ್ಲಾ ಪಂಚಾಯತ್ ಹತ್ರ ಕೆಟ್ಟೋಗಿತ್ತಲ್ಲ, ಎಳ್ಕೊಂಡ್ ಬಂದ್ರಲ್ಲ, ಅದೇ ಬಸ್ ತಾನೆ ಮೊನ್ನೆ 3
ಕ್ಲಚ್ ರಿಪೇರಿ ಮಾಡಿಸ್ಬೇಕು. ಇದಲ್ಲ,
ಯಾವುದು?
ದಿವಸದಿಂದ.
ಇದಲ್ಲ, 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 ಇದಲ್ಲ.
ಇದಲ್ಲಪ್ಪ.
ಈಗ ನೀವೆಲ್ಲ ಏನಾದ್ರು ನೀವು ಹೈಡ್ ಮಾಡಿದ್ರೆ ನಾವಲ್ಲಿ ಮಾತಾಡೋಕ್ಕಾಗಲ್ಲ. ಸಮಸ್ಯೆ ನಿಮ್ಮದೇ ಅಂತ ನಾನು ಹೇಳೋದಿಲ್ಲ.
ಎಸ್ ಸರ್.
ಈಗ ನಿಮಗೆ ಪ್ರೆಸರು ನಿಮಗೆ ಸರಿಯಾಗಿ ಮೆಟೀರಿಯಲ್ ಸಪ್ಲೈ ಆಗದೆ ಇದ್ದರೆ, ಮೆಕ್ಯಾನಿಕ್ ಸರಿ ಇಲ್ಲದೆ ಇದ್ದರೆ, ಈಗ ಅವಾಗ 6ನೇ ತಾರೀಕಿಗೆ
6ನೇ ತಾರೀಕಿಗೆ, 6ನೇ
6ನೇ ತಾರೀಕು.
ಸರಾಸರಿ 3,000, ಇದು ಯಾವತ್ತೂ 8,000 ಕಿಲೋಮೀಟರ್
ಅಲ್ಲ, ಅದು ಹಬ್ಬದಲ್ಲಿ ಸರ್.
ಅಂದರೆ ಹಬ್ಬದಲ್ಲಿ ದೇವ್ರ ಕಡೆ ರಜಾ ಇತ್ತು ಹಬ್ಬದ ದಿನ, ಹಂಗಾಗಿ
ಅದು ಹಬ್ಬಕ್ಕೆ ವಿಶೇಷ ಕಾರ್ಯಾಚರಣೆ ಮಾಡಿದ್ವಿ ಅಣ್ಣ, 20 ಗಾಡಿ.
ಅವರೇಜಲ್ಲೂ 3, 3.5 ಕ್ಯಾನ್ಸಲ್ ಆಗ್ತಾ ಬಂದಿದೆ.
ಅಂದರೆ ನಾವಿಲ್ಲಿ ರಿಪೇರಿ ಮಾಡಿ ಎಲ್ಲ ಕೊಡಿಸ್ತೀವಿ.
ಗೊತ್ತಾಯ್ತು. 3,000 ಅಂತಂದ್ರೂ ಕಡಿಮೆ ಒಂದಿನಕ್ಕೆ ಒಂದು ಹಳ್ಳಿ ಬಸ್ಗಳು ಅಂದ್ರೆ 400 ಕ್ಯಾನ್ಸಲ್
ಹಳ್ಳಿ ಹಳ್ಳಿ
ಅಲ್ಲ, ಇದು ಲಾಂಗ್ ಬೆಂಗಳೂರು
ಲಾಂಗು.
ಲಾಂಗ್ ರೂಟ್.
ಮೈಸೂರು, ಬೆಂಗಳೂರು.
ಹಾಂ,
ನಿತ್ಯ 155 ರೂಟ್ಗಳಲ್ಲಿ ಬಸ್ಸುಗಳು ಸಂಚಾರ ನಡೆಸಬೇಕಾದರೂ ದಿಢೀರಾಗಿ 20ರಿಂದ 25 ರೂಟ್ ಬಸ್ಸುಗಳು ಕ್ಯಾನ್ಸಲ್ ಆಗುತ್ತಿರುವ ದೂರುಗಳು ಬಂದಿವೆ ಎಂದು ಅಧಿಕಾರಿಗಳನ್ನ ಪ್ರಶ್ನಿಸಿದರು.
ನಮಗೊಂದು ಗಂಭೀರವಾದ ದೂರು ಬಂದಿತ್ತು. 30ರಿಂದ 40 ಬಸ್ಸುಗಳು, ಬಸ್ ರೂಟ್ಗಳು ಆಪ್ರೇಟ್ ಆಗ್ತಾ ಇಲ್ಲ because of technical problem, technical assistants ಅಂದರೆ ಮೆಕ್ಯಾನಿಕ್ಗಳ ಕೊರತೆಯಿಂದಾಗಿ ಕಾಲಕಾಲಕ್ಕೆ ರಿಪೇರಿ ಆಗದಲ್ಲೇ ಸಮಸ್ಯೆ ಆಗ್ತಾ ಇದೆ ಅಂತಕ್ಕಂಥ ದೂರು ಬಂದಿತ್ತು.
ದಿನಕ್ಕೆ 155 ರೂಟ್ಸ್ ಆಪ್ರೇಟ್ ಆಗಬೇಕು ಚಿಕ್ಕಮಗಳೂರು ಡಿಪೋದಿಂದ. ದಿನ 25-30 ಬಸ್ ರೂಟ್ಗಳು ಅಚಾನಕ್ಕಾಗಿ ಕ್ಯಾನ್ಸಲ್ ಆಗ್ತವೆ. ಅದರಿಂದ ಎರಡು ರೀತಿ ಪ್ರಾಬ್ಲಮ್ ಆಗುತ್ತೆ. ಡ್ಯೂಟಿಗೆ ಅಂತ ಕಂಡಕ್ಟರ್ ಡ್ರೈವರ್ಗಳು ಬರಲೇಬೇಕು, ಅಚಾನಕ್ಕಾಗಿ ಅವರಿಗೆ ಡ್ಯೂಟಿ ಕ್ಯಾನ್ಸಲ್ ಆಗುತ್ತೆ. ಎರಡನೇದು, ಆಯಾ ಒಂದು ಸಿಂಗಲ್ ರೂಟ್ ಇರುವಂಥ ಪ್ರದೇಶಗಳಲ್ಲಿ ಗ್ರಾಮೀಣ ಜನರಿಗೆ ತೊಂದರೆ ಆಗ್ತಾಯಿತ್ತು. ಈ ಈ ಈ ಇದಕ್ಕೆ ಸಂಬಂಧಪಟ್ಟಂತೆ KDP ಸಭೆಯಲ್ಲೂ ಕೂಡ ನಾನು ಪ್ರಸ್ತಾಪ ಮಾಡಿದ್ದೆ. ಮೆಕ್ಯಾನಿಕ್ಗಳು 120 ಮೆಕ್ಯಾನಿಕ್ಗಳು ಸ್ಯಾಂಕ್ಷನ್ ಪೋಸ್ಟ್ ಇದ್ದರೆ ಪರ್ಮನೆಂಟ್ ಇರೋರು 39 ಜನ ಪರ್ಮನೆಂಟ್ ಇದ್ದಾರೆ. ಇನ್ನೊಂದು 25 ಜನರನ್ನ ಕಾಂಟ್ರಾಕ್ಟ್ ಮೇಲೆ ತೊಗೊಂಡಿದ್ದಾರೆ. ಅಲ್ಲಿಗೆ ಒಂದು 64 ಜನ ಒಟ್ಟು ಮೆಕ್ಯಾನಿಕ್ಗಳು ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಸ್ಯಾಂಕ್ಷನ್ಡ್ ಪೋಸ್ಟ್ ಇರೋದು 120. ಮೆಕ್ಯಾನಿಕ್ಗಳು ಕೊರತೆ ಇದೆ ಅಂತ ಹೇಳಿದ್ದಾರೆ. ಈಗ ಅದನ್ನು ಮೇಲೆ ಅಧಿಕಾರಿಗಳ ಜೊತೆ ಮಾತಾಡಬೇಕು. ನಾನು ಮಂತ್ರಿಗಳ ಜೊತೆಗೆ ಮತ್ತು MD ಜೊತೆಗೂ ಕೂಡ ಮಾತಾಡ್ತೀನಿ. ಬಸ್ ರೂಟ್ಗಳು ಕೆಟ್ಟು ಹೋಗ್ತಿರೋದು ಟೆಕ್ನಿಕಲ್ ಪ್ರಾಬ್ಲಮ್ಮು, ಅದನ್ನು ಮೇಂಟೆನೆನ್ಸ್ ಮಾಡೋದು, ಅದನ್ನು ಇಲ್ಲಿಂದಲೇ ಸಿಸ್ಟಮೆಟಿಕ್ಕಾಗಿ ಮಾಡುವ ಕೆಲಸ ಆಗಬೇಕು. ಈಗ ಬೇಡಿಕೆಯೂ ಇಟ್ಟಿದ್ದಾರೆ, ಒಂದು ಕನಿಷ್ಠ 10 ಎಲೆಕ್ಟ್ರಿಕ್ ಬಸ್ಗಳನ್ನು ಚಿಕ್ಕಮಗಳೂರು ಡಿಪೋಗೆ ಕೊಟ್ಟರೆ ನಾವು ಮೇಂಟೆನೆನ್ಸು ಸುಲಭ ಆಗುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತನೂ ಕೂಡ ನಾನು ಸಚಿವರ ಜೊತೆಯಲ್ಲಿ, MD ಅವ್ರ ಜೊತೆಯಲ್ಲಿ ಮಾತಾಡ್ತೀನಿ. ಇದು
ಬಸ್ಗಳ ನಿರ್ವಹಣೆಯ ಕೊರತೆ, ತಾಂತ್ರಿಕ ಸಿಬ್ಬಂದಿಗಳ ಅಭಾವ ಹಾಗೂ ಸುರಕ್ಷಿತಾ ಕ್ರಮಗಳ ಕುರಿತು ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆ ನೀಡಿ ಪ್ರಯಾಣಿಕರ ಭದ್ರತೆಗೆ ಮೊದಲ ಆದ್ಯತೆ ನೀಡಬೇಕೆಂದು ಹೇಳಿದರು.
ಅಲ್ಲದೆ ಬಸ್ ಸ್ಟ್ಯಾಂಡ್ನಲ್ಲಿ ಕೆಲವು ಕೊರತೆಗಳು, ಅದು ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ರಾತ್ರಿ ನೈಟ್ ಹಾಲ್ಟ್ನ ಪ್ರಾಬ್ಲಮ್ ಇರ್ಬೋದು, ಇವುಗಳನ್ನೆಲ್ಲವನ್ನು ಗಮನಕ್ಕೆ ತಂದಿದ್ದಾರೆ ಸಾರ್ವಜನಿಕರು. ಹಾಗೆಯೇ ಈಗೇನು ಗ್ರಾಮೀಣ ಬಸ್ ನಿಲ್ದಾಣ ಅಂತ ನಾವೇನು ಹಳೆ ಜೈಲನ್ನ ಟ್ರಾನ್ಸ್ಫರ್ ಮಾಡಿ ಕೊಟ್ವಿ, ಅಲ್ಲಿಗೂ ಒಂದು ಸುಸಜ್ಜಿತ ಬಸ್ ನಿಲ್ದಾಣ ಆಗಬೇಕು. ಅದಕ್ಕೆ ಪೂರಕ ಪ್ರಯತ್ನ ನಡೆಸಿದ್ವಿ. ಈಗ 19 ಕೋಟಿ ರೂಪಾಯಿ ಮಂಜೂರಾಗಿ ಟೆಂಡ್ರು ಕರೆದಿದ್ದಾರೆ, ವರ್ಕ್ ಆರ್ಡ್ರು ಇಶ್ಯೂ ಆಗಿ ಕೆಲಸ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅಲ್ಲಿಗೆ ಆ ಪ್ರಾಬ್ಲಮ್ಮು ಸಾಲ್ವ್ ಆಗ್ತಾಯಿದೆ. ಇನ್ನು ಉಳಿದಿದ್ದ ಕಡೆಗೆ ಗಮನ ಕೊಟ್ಟು ಈ ರೂಟ್ ಆಪ್ರೇಷನ್ ಇರ್ಬೋದು. ಇನ್ನು ಕೆಲವು ಸ್ಟಾಫು ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ. ಕಂಡಕ್ಟರ್ ಡ್ರೈವರ್ಗಳಿಗೆ ಹೆರಾಸ್ಮೆಂಟ್ ಆಗ್ತಿರೋಕ್ಕೆ ಸಂಬಂಧಪಟ್ಟಂತೆ ಕೆಲವು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕೆಲವರು ಅವ್ರ ಕೆಲವರ ನಡವಳಿಕೆಗಳು, ಅದರಿಂದ ಏನಾಗ್ತಾಯಿದೆ, ಬಾಂಧವ್ಯ ಸಂಬಂಧದ ಬದಲಿಗೆ ಒಂದು ಭಯದ ವಾತಾವರಣ ನಿರ್ಮಾಣ ಆಗ್ತಾಯಿದೆ. ಪರಸ್ಪರ ಸ್ಟಾಫ್ಗಳು ಎಲ್ಲರೂ ಪರಸ್ಪರ ಬಾಂಧವ್ಯ ನಿರ್ಮಾಣ ಮಾಡಬೇಕು, ಭಯ ನಿರ್ಮಾಣ ಮಾಡಬಾರ್ದು. ಇನ್ನೊಂದು ಗಂಭೀರವಾಗಿರ್ತಕ್ಕಂಥದ್ದು, 25ಕ್ಕೂ ಹೆಚ್ಚು ಟೀ ಕುಡ್ಡನ್ನು ಕಡ್ದಿದ್ದಾರೆ ಅಂಥೇಳಿ. ಒಂದು ಮರ ಕಡಿದ್ರೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು, ನಾವು ಬೆಳೆಸಿದ್ದು ಖಾಸಗಿ ಮರ ಕಡಿದ್ರೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಕೇಸ್ ಹಾಕ್ತಾರೆ. ಸಿಲ್ವರು ಕಡಿಯೋಕ್ಕೆ ಪರ್ಮಿಟ್ ಬೇಕಾಗಿಲ್ಲ, ಅಕೇಶಿಯಾ ಕಡಿಲಿಕ್ಕೆ ಪರ್ಮಿಟ್ ಬೇಕಾಗಿಲ್ಲ. ಅದನ್ನು ಕಡಿದ್ರೆ ಬಂದು ಸೀಸ್ ಮಾಡುವಂಥ ಫಾರೆಸ್ಟ್ ಡಿಪಾರ್ಟ್ಮೆಂಟು ಈ 25 ಮರ ಕಡಿತಲ ಮಾಡಿರ್ತಕ್ಕಂಥ ಸಾಮಾನ್ಯ ಸಂಗತಿ ಅಲ್ಲ, ಅದು ಸಬೂಬು ಕೊಡೋಕ್ಕಾಗಲ್ಲ, ಸಾಮಾನ್ಯ ಸಂಗತಿ ಅಲ್ಲ. ಕೆಲವರದ್ದು ಆಪಾದನೆ ಇದೆ, ಇದನ್ನು ಯಾರ್ದೋ ಖಾಸಗಿ ವ್ಯಕ್ತಿಗಳಿಗೆ ಸಾಗಿಸೋ ಕೆಲಸ ಮಾಡ್ತಾಯಿದ್ರು ಅನ್ನೋಂಥ ಆಪಾದನೆಯೂ ಇದೆ. ಇದು ಸತ್ಯಾಸತ್ಯತೆಯ ಪರಿಶೀಲನೆ ಆಗಬೇಕು. ಕಾನೂನು ಎಲ್ರಿಗೂ ಒಂದೇ, ಕಾನೂನಿನ ಬಗ್ಗೆ ಯಾರಿಗೂ ಭಯ ಇಲ್ಲದೆ ಇದ್ದರೆ ಗೌರವ ಹೆಂಗೆ ಬರೋಕ್ಕೆ ಸಾಧ್ಯ? ಅದು ಆಗಬೇಕು.